ಸ್ನೇಹಿತರೆ, ದುಷ್ಟರ ಸಂಹಾರಕ್ಕಾಗಿ ಮಹಾವಿಷ್ಣು ಮಾನವ ರೂಪದಲ್ಲಿ ಶ್ರೀಕೃಷ್ಣನಾಗಿ ಜನಿಸಿದ ದಿನವನ್ನೇ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಆಚರಣೆ ಮಾಡ್ತೀವಿ. ಕೃಷ್ಣ ಜನ್ಮಾಷ್ಟಮಿಯ ಹಿಂದಿನ ಪೌರಾಣಿಕ ಹಿನ್ನೆಲೆಯಾದರೂ ಏನು? ಕೃಷ್ಣನ ಜನ್ಮ ರಹಸ್ಯವೇನು? ಕೃಷ್ಣ ಜನ್ಮಾಷ್ಟಮಿಯ ಸುಸಂದರ್ಭದಲ್ಲಿರುವಂತಹ ನಾವು ಕೃಷ್ಣನ ಜನನದ ಕಥೆಯನ್ನು ತಿಳಿದುಕೊಳ್ಳಲೇಬೇಕು. ಜನ್ಮಾಷ್ಟಮಿಯನ್ನು ಕೃಷ್ಣ ಜನ್ಮಾಷ್ಟಮಿ ಅಥವಾ ಗೋಕುಲಾಷ್ಟಮಿ ಅಂತಾನು ಕರೆಯಲಾಗುತ್ತೆ. ಇದನ್ನು ಪ್ರತಿ ವರ್ಷ ಶ್ರಾವಣ ಮಾಸದ ಕೃಷ್ಣ ಪಕ್ಷದಲ್ಲಿ ಆಚರಿಸ್ತೀವಿ. ಜನ್ಮಾಷ್ಟಮಿಯ ಕಥೆಯನ್ನು ಪ್ರಾರಂಭಿಸುವ ಮೊದಲು ಅಷ್ಟಮಿಯ ದಿನದಂದೇ ಕೃಷ್ಣ ಜನ್ಮಾಷ್ಟಮಿಯನ್ನು ಏಕೆ ಆಚರಿಸ್ತೀವಿ ಅಂತ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಕೃಷ್ಣ ತನ್ನ ತಾಯಿ ದೇವಕಿಯ 8ನೇ ಮಗು ಎನ್ನುವ ನಂಬಿಕೆ ಇದೆ. ಅಷ್ಟಮಿ ಅಂದರೆ 8. ಆ ಕಾರಣಕ್ಕಾಗಿ ಕೃಷ್ಣ ಜನ್ಮಾಷ್ಟಮಿಯನ್ನು ಅಷ್ಟಮಿ ತಿಥಿಯಲ್ಲಿ ಮಾತ್ರ ಆಚರಿಸಲಾಗುತ್ತೆ. ಇನ್ನು ಹಿಂದೂ ಪುರಾಣಗಳ ಪ್ರಕಾರ ದುಷ್ಟ ರಾಜ ಕಂಸ ಮಥುರಾವನ್ನು ಆಳ್ವಿಕೆ ಮಾಡ್ತಾ ಇದ್ದ. ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಲು ಅವನು ತನ್ನ ಸಹೋದರಿಯನ್ನು ಯದುರಾಜನಾದ ವಾಸುದೇವನಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾನೆ. ಮದುವೆಯ ನಂತರ ಕಂಸನು ನವವಿವಾಹಿತರಿಗೆ ಅದ್ದೂರಿ ಉಡುಗೊರೆಗಳನ್ನು ನೀಡಲು ನಿರ್ಧಾರವನ್ನು ಮಾಡ್ತಾನೆ. ಏಕೆಂದರೆ ಅವನು ವಾಸುದೇವನ ವಿಶ್ವಾಸವನ್ನು ಗಳಿಸಲು ಬಯಸಿರ್ತಾನೆ. ಆದರೆ ಆ ಸಮಯದಲ್ಲಿ ಸ್ವರ್ಗ ಕಂಸನಿಗೆ ಮತ್ತೊಂದು ಯೋಜನೆಯನ್ನೇ ರೂಪಿಸಿರುತ್ತೆ. ಅವನು ಮದುವೆಯ ರಥದ ನಿಯಂತ್ರಣವನ್ನು ತೆಗೆದುಕೊಂಡು ತನ್ನ ಸಹೋದರಿಯನ್ನು ಕೂರಿಸಿಕೊಂಡು ಆ ರಥವನ್ನು ಓಡಿಸ್ತಾ ಹೋಗ್ತಾ ಇರ್ತಾನೆ. ಆಗ ಸ್ವರ್ಗದಿಂದ ಒಂದು ಅಶರೀರವಾಣಿ ಕೇಳಿಸುತ್ತೆ, ನಿನಗೆ ನಿನ್ನ ಸಹೋದರಿಯ 8ನೇ ಮಗುವಿನಿಂದ ಮರಣ ಕಾದಿದೆ ಅಂತ ಆ ಧ್ವನಿ ಹೇಳುತ್ತೆ. ಈ ಧ್ವನಿಯನ್ನು ಕೇಳಿದ ನಂತರ ಕಂಸನು ತನ್ನ ಸಹೋದರಿ ಮತ್ತು ಅವಳ ಪತಿ ವಾಸುದೇವನನ್ನು ಸೆರೆಮನೆಗೆ ಕಳಿಸಿಬಿಡ್ತಾನೆ. ವಾಸ್ತವವಾಗಿ ಕಂಸನು ದೇವಕಿಯನ್ನು ಕೊಲ್ಲಲು ಬಯಸಿರ್ತಾನೆ. ಆದರೆ ವಾಸುದೇವನು ದೇವಕಿಯ ಜೀವವನ್ನು ಉಳಿಸಿದ್ರೆ ನಮಗೆ ಹುಟ್ಟುವಂತಹ ಎಲ್ಲ 8 ಮಕ್ಕಳನ್ನು ನಿನ್ನ ಕೈಯಲ್ಲಿ ಕೊಡ್ತೀನಿ ಅಂತ ಭರವಸೆಯನ್ನು ನೀಡ್ತಾನೆ. ಕಂಸನು ಈ ಒಂದು ಭರವಸೆಗೆ ಒಪ್ಪಿಗೆಯನ್ನು ಕೊಡ್ತಾನೆ. ದಂಪತಿಗೆ ಜನಿಸಿದ 6 ಮಕ್ಕಳನ್ನು ಒಬ್ಬೊಬ್ಬರಾಗಿ ಕೊಲ್ತಾ ಬರ್ತಾನೆ. 7ನೇ ಬಾರಿಗೆ ದೇವಕಿ ಗರ್ಭಿಣಿಯಾದಾಗ ಕುತೂಹಲಕಾರಿ ವಿಷಯಗಳು ನಡೆಯುತ್ತೆ. ದೈವಿಕ ಹಸ್ತಕ್ಷೇಪದ ಮೂಲಕ ದೇವಕಿಯ 7ನೇ ಮಗುವನ್ನು ಅವಳ ಗರ್ಭದಿಂದ ವಾಸುದೇವನ ಮೊದಲ ಹೆಂಡತಿ ರೋಹಿಣಿಯ ಗರ್ಭಕ್ಕೆ ವರ್ಗಾಯಿಸಲಾಗುತ್ತೆ. ಈ ರೀತಿಯಲ್ಲಿ ದೇವಕಿ ಮತ್ತು ವಾಸುದೇವರ 7ನೇ ಮಗು ಸುರಕ್ಷಿತವಾಗಿ ಜನನವಾಗುತ್ತೆ. ಹಾಗೆ ದೇವಕಿ ಮತ್ತೆ ಗರ್ಭಿಣಿಯಾದಾಗ ಕಂಸ ಮತ್ತೆ ದಂಪತಿಗಳ ಮಗುವನ್ನು ಕೊಲ್ಲಲು ಯೋಚಿಸ್ತಾನೆ. ಆದರೆ ದೇವರ ಯೋಜನೆ ಬೇರೆ. ಕೃಷ್ಣನು ವಾಸ್ತವವಾಗಿ ದೇವಕಿಯ 8ನೆಯ ಮಗು ಮತ್ತು ವಿಷ್ಣುವಿನ ಅವತಾರ.
ದೇವಕಿಗೆ ಹೆರಿಗೆ ನೋವು ಬಂದಾಗ ವಿಷ್ಣುವು ಸೆರೆಮನೆಯಲ್ಲಿ ಕಾಣಿಸಿಕೊಂಡು ವಸುದೇವನಿಗೆ, ನಿನ್ನ ಎಂಟನೆಯ ಮಗು ಮಹಾವಿಷ್ಣು ರೂಪವಾದ ನಾನೇ ಕಂಸನ ರಾಜ್ಯವನ್ನು ಕೊನೆಗೊಳಿಸ್ತೀನಿ ಅಂತ ಹೇಳ್ತಾನೆ. ಆ ರಾತ್ರಿ ಗುಡುಗು ಮಿಂಚುಗಳಿಂದ ಕತ್ತಲಾವರಿಸಿರುತ್ತೆ. ವಿಷ್ಣು ಸೆರೆಮನೆಯ ಎಲ್ಲ ಬೀಗಗಳನ್ನು ಮುರಿತಾನೆ. ಕಾವಲುಗಾರರು ನಿದ್ರೆಗೆ ಜಾರುವಂತೆ ತನ್ನ ಮಾಯಾಜಾಲವನ್ನು ಬೀಸ್ತಾನೆ. ವಿಷ್ಣು ವಸುದೇವನಿಗೆ ಮಗು ಜನಿಸಿದ ನಂತರ ಏನು ಮಾಡಬೇಕೆನ್ನುವ ಸೂಚನೆಯನ್ನು ನೀಡಿ ಅಲ್ಲಿಂದ ಕಣ್ಮರೆಯಾಗ್ತಾನೆ. ಮಹಾವಿಷ್ಣುವಿನ ಸೂಚನೆಯಂತೆಯೇ ವಸುದೇವನು ತನ್ನ ದೈವಿಕ ಮಗುವನ್ನು ಬೆತ್ತದ ಪುಟ್ಟಿಯೊಂದರಲ್ಲಿ ಹಾಕಿಕೊಂಡು ಅರಮನೆಯಿಂದ ಹೊರಡುತ್ತಾನೆ. ಯಮುನಾ ನದಿಯನ್ನು ದಾಟಿ ಗೋಕುಲ ಗ್ರಾಮಕ್ಕೆ ಬಂದು ಮಗುವನ್ನು ಗೋಕುಲದ ಮುಖ್ಯಸ್ಥ ನಂದ ಹಾಗೂ ಅವನ ಹೆಂಡತಿ ಯಶೋದೆಯ ನವಜಾತ ಹೆಣ್ಣು ಮಗುವಿನೊಂದಿಗೆ ವಿನಿಮಯ ಮಾಡಿಕೊಳ್ತಾನೆ. ಈ ರೀತಿ ಕೃಷ್ಣನು ಗೋಕುಲದಲ್ಲಿ ಬೆಳೀತಾನೆ. ಹೀಗೆ ಗೋಕುಲದಲ್ಲಿ ಹಲವು ಬಾಲಲೀಲೆಗಳೊಂದಿಗೆ ಅಲ್ಲಿರುವ ಜನಗಳಿಗೆ ಮುದ್ದು ಮುದ್ದಾಗಿ ಅವರ ಕಣ್ಣುಗಳಿಗೆ ತಂಪಾಗಿ ಕೃಷ್ಣನೇ ನಮ್ಮ ಜೀವವೆಂಬಂತೆ ಅಲ್ಲಿ ಬೆಳೀತಾನೆ. ಹಾಗೆ ದೊಡ್ಡವನಾಗಿ ತನ್ನ ಮಾವನಾದ ಕಂಸನನ್ನ ಹತ್ಯೆಯೂ ಮಾಡ್ತಾನೆ. ಶ್ರೀಕೃಷ್ಣನ ಜನ್ಮಕಥೆ ಎಷ್ಟೊಂದು ರೋಚಕ ಗೊತ್ತಾ? ಕಂಸನ ಸಂಹಾರಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಮಹಾವಿಷ್ಣುವೇ ದೇವರಾಗಿ ಬಂದ ಕತೆ. ಭೂಲೋಕದಲ್ಲಿ ಜನಿಸಿದನು ಶ್ರೀಕೃಷ್ಣ. ಈ ದಿನವನ್ನೇ ಇಂದಿಗೂ ದೇಶಾದ್ಯಂತ ಶ್ರೀಕೃಷ್ಣ ಜನ್ಮಾಷ್ಟಮಿ ಅಂತ ಕರೆಯಲಾಗುತ್ತೆ. ಕೃಷ್ಣ ಪ್ರತಿಯೊಬ್ಬರ ನೆಚ್ಚಿನ ದೇವರು. ಅದರಲ್ಲೂ ಮಾತೆಯರಿಗೆ ಅತಿ ಹೆಚ್ಚು ಮೆಚ್ಚು. ಈ ಕೃಷ್ಣನಂಥ ಮಗು ನಮಗಿಲ್ಲವಲ್ಲ ಅಂತ ಕೊರಗುವವರು ಬಹಳಷ್ಟು ಮಂದಿ ಇದ್ದಾರೆ. ಕೃಷ್ಣ ಜನ್ಮಾಷ್ಟಮಿ ಎಂದು ನಮ್ಮ ಮನೆಯಲ್ಲಿರುವಂತಹ ಚಿಕ್ಕ ಮಕ್ಕಳಿಗೆ ಕೃಷ್ಣನ ವೇಷವನ್ನು ಧರಿಸಿ ಆ ಮಗುವಿನ ರೂಪದಲ್ಲಿ ಶ್ರೀಕೃಷ್ಣ ಪರಮಾತ್ಮನನ್ನು ಕಾಣುವ ಪದ್ಧತಿ ನಮ್ಮದು. ಕೃಷ್ಣ ಜನ್ಮಾಷ್ಟಮಿಯ ಈ ಶುಭ ಸಂದರ್ಭದಲ್ಲಿರುವಂತಹ ನಾವು ಕೃಷ್ಣ ಜನ್ಮಾಷ್ಟಮಿಯನ್ನು ವಿಜೃಂಭಣೆಯಿಂದ ಆಚರಿಸಿ ಕೃಷ್ಣನ ಕೃಪಾಕಟಾಕ್ಷಕ್ಕೆ ಪಾತ್ರರಾಗೋಣ ಅಂತ ಹೇಳ್ತಾ ಈ ಕಥೆಯನ್ನು ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನನ್ನು ಒತ್ತಿ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.